ಅಲ್ಲ, ಇನ್ನು ಬಂದಿಲ್ವಲ್ಲ ನವೀನ, ಇನ್ನು ಯಾವಾಗ ಬರೋದು? ನಾನು ಬೇರೆ ಈಗ ಬರ್ತಾರೆ ಗಳಗ್ ಬರ್ತಾರೆ ಅಂದ್ಬಿಟ್ಟು ಅಡುಗೆ ಮಾಡ್ಕೊಂಡು ಕುಂತೀವಿ. ಊಟ ಮಾಡಕ್ ಬರ್ಬೇಕು ತಾನೇ. ಫೋನ್ ಮಾಡಿದ್ರೆ ಫೋನ್ ಯಾವ ಕಡೆ ಚಾರ್ಜ್ ಇಲ್ವೇನೋ ಏನೋ, ಸ್ವಿಚ್ ಅಪ್ ಕೂತದೆ. ಅದು ಏನು ಮಾಡ್ತಾ ಇದ್ದಾರು? ಊರು ಹೋಗ್ಬಿಟ್ರೆ ನನ್ನ ಮೇಲೆ ಜ್ಞಾನನೇ ಇಲ್ಲ ಇವ್ರಿಗಂತೂ. ಆಯ್ತು, ನನಗಂತೂ ಇದ್ದು ಇದು ಒಬ್ಬಳೆ ಬೇಜಾರು ಆಗ್ಬಿಟ್ಟದೆ ಕಣಪ್ಪ. ಹೋಗ್ಬಿಟ್ಟು ಅದಕ್ಕೆ ಪವಿ ಕೇಳ್ಬಿಟ್ಟು ಒಂದು ಕೆಲಸ ಕಡೆ ಹೋಗ್ಬೇಕು. ಮನೇಲೆ ಕೂತ್ಕೊಂಡು ಕೂತ್ಕೊಂಡು ನನಗೂ ಸಾಕಾಗಿ ಹೋಗದೆ. ಏನಾರಿ ಕೂತ್ಕೊಳ್ಳೋದು? ಹಾಂ, ಅಯ್ಯೋ, ನನಗೂ ಒಬ್ಳೆಯ ಒಬ್ಳೆ ಕೂತ್ಕೊಂಡು ಕೂತ್ಕೊಂಡು ಸಾಕಾಗದೆ. ಸುಮ್ಮನೆ ಕೂತ್ಕೊಂಡು ಮನೇಲಿ ಒಬ್ಳೆ ಯೋಚನೆ ಮಾಡೋದಕ್ಕಿಂತ ಕಡೆಯಲ್ಲ ಹೋಯ್ತೀನಿ ಕೆಳಗಿಲ್ಸಕ್ಕೆ, ಖರ್ಚು ಪರ್ಚಿಗೆ ಆಯ್ತದೆ. ನವೀನನ್ನು ಒಬ್ಳೆ ಕಷ್ಟಪಡ್ತಾನೆ, ಅದು ಯಾಕೆ ಸುಮ್ಮನೆ ಅವನು ಹೊಟ್ಟೆ ಉರ್ಸೋದು? ನೋಡಿ, ಒಂದು ಏನೂ ಇಲ್ಲ ಸುಮ್ಮನೆ ತೆಗೆ. ಅಲ್ಲ, ಇನ್ನು ಬರ್ಲಿಲ್ವಲ್ಲ, ಹೊಟ್ಟೆ ಬೇರೆ ಹಸಿತದೆ. ಅದು ಹೆಂಗೆ ಊಟ ಮಾಡೋದು ನವೀನನ್ ಬಿಟ್ಬಿಟ್ಟು? ಆಗ್ಲೇ ಫೋನ್ ಮಾಡಿದ್ಗೆ ಬರ್ತಾವನೆ ಅಡುಗೆ ಮಾಡು ಅಂತ ಅಂದ, ಇನ್ನೂ ಬರ್ಲಿಲ್ವಲ್ಲ. ಕತ್ಲೆ ಬೇರೆ ಆಗದೆ. ಯಾವಾಗಲೂ ಹಿಂಗೆಯ, ರಾತ್ರಿ ಬಂದು ಬಂದು ಸುಮ್ಮನೆ ಹಂಗೆ ಎದುರಿಸ್ತಾರೆ. ನಾನು ಅದಕ್ಕೆ ಒತ್ತದೆ ಮನೆಗೆ ಬರೋದ ಮಟ್ಟದಂತ ಅನ್ನಕ್ಕೂ ಇಲ್ಲ, ಏನೂ ಇಲ್ಲ. ಈಗಲೂ ಇಷ್ಟು ಕಂಟ ಬರ್ಬೇಕಾ? ಅದ್ಮೇಲೆ ಒಂದು ಫೋನ್ ಮಾಡಿ ಹಿಂಗೆ ಬರ್ತಾವನೆ ಕಣ್ಣು ಪರತಿ ಅಂತಾನು ಅನ್ನಕ್ಕಿಲ್ಲ, ಏನೂ ಇಲ್ಲ. ನಾನೇ ಕಾಯ್ಕೊಂಡು ಕುತ್ಕೋಬೇಕು. ಫೋನ್ ಯಾಕೆ ಸಂಜೆ ಗಂಟೆ ಸ್ವಿಚ್ ಅಪ್ ಸ್ವಿಚ್ ಅಪ್ ಅನ್ಕೊಂಡು ಮಾಡ್ಕೊಂಡರೋ ಏನೋ. ಅವ್ರ ಅವ್ರ ಮನೆಗೆ ಹೋದ್ರೆ ಈತ ಜ್ಞಾನ ಇಲ್ಲ, ಎರ್ತಿ ಮೇಲೂ ಜ್ಞಾನ ಇಲ್ಲ, ಏನು ಜ್ಞಾನ ಇಲ್ಲ. ಅಲ್ಲ ನವೀನ, ಈಗ ಬಂದಿದ್ಯಲ್ಲ ನೀನು? ಫೋನ್ ಮಾಡಿ ಫೋನ್ ಎತ್ತಕ್ಕಿಲ್ವಲ್ಲ ನೀನು? ಅದಕ್ಕೆ ಅದಕ್ಕೆ ನವೀನ ಹಿಂಗಾಡಿ ನೀನು ಹೇಳಕ್ಕಿಲ್ಲ ಕೇಳಕ್ಕಿಲ್ಲ, ಮನೇಲಿರೋರ್ಗೆ ಗಾಬರಿ ಹಾಕಿಲ್ವಾ? ನೀನು ಹಿಂಗೆ ಬಂದಿದೆಯಲ್ಲ.
ಏಯ್, ನನ್ನಿಷ್ಟ, ಯಾವಾಗಲೇ ಬರ್ತೀನಿ ಯಾವಾಗಲೇ ಒಯ್ತೀನಿ, ಅದನ್ನ ಕೇಳಕ್ಕೆ ನೀನು ಯಾರು? ನಿನಗೆ ಎಷ್ಟು ಧೈರ್ಯ ಬಂದಿದ್ದದು ನನ್ನ ಎಲ್ಲಿಗೆ ಹೋಗಿದಿ ಅಂತ ಕೇಳೋಕ್ಕೆ? ಹೇಯ್, ಬಾರಿಸ್ಬಿಡ್ತೀನಿ ನೋಡಿ ನಿನಗೆ. ಏಯ್, ಏನು ತಿಳ್ಕೊಬಿಟ್ಟಿದ್ದೀನಿ ನೀನು ನನ್ನ? ನಿನ್ನ ಮನೆ ಹಾಳು ಅನ್ಕೊಂಡಿದ್ದೀಯ ನನ್ನ? ನನ್ನ ಎಲ್ಲಿಗೆ ಹೋದಿ ಯಾಕೆ ಹೋದಿ ಅಂತ ಕೇಳೋಕ್ಕಾಯ್ಕಿಲ್ಲ ನೀನು. ಮನೆ ತಂದು ಹಾಕಿದ್ದ ತಿನ್ಕೊಂಡು ಬಿದ್ದಿದ್ರೆ ಸರಿ, ಇಲ್ಲಾಂದ್ರೆ ಒಯ್ತಾ ಇರು. ಹೆಂಗೆ ಓಡ್ ಬಂದಂಗೆ ರೈಟ್ ಹೇಳ್ತಾ ಇರು ನೀನು.
ಅಲ್ಲ, ನಾನು ಏನಂದೆ ಅಂತ ಹಿಂಗೆ ಅಂತ ಇದ್ದೀನಿ ನವೀನ ನೀನು? ಹಾ, ಕುಡ್ಕೊಂಡು ಬಂದಿದೀಯ ನೀನು?
ಏಯ್, ಕುಡ್ಕ ಬಂದೀನಿ ಏನೀಗ?
ಅಲ್ಲ ನವೀನ, ಏನೀಗ ಅಂತಿದ್ಯಲ್ಲ? ಕರ್ಕ ಬಂದ್ಬಿಟ್ಟು ಒಬ್ಬಣ್ಣೆ ಬಿಟ್ಬಿಟ್ಟು ನೀನು ಆಗ್ಲೇ ಫೋನ್ ಮಾಡಿದಿ, ಬರಗಂಟ ಅಡುಗೆ ಮಾಡು ಅಂದ್ಬಿಟ್ಟು. ಅದಕ್ಕೆ ಅಡುಗೆ ಮಾಡ್ಕೊಂಡು ಕಾಯ್ಕೊಂಡು ಕೂತೀವಿ, ನೀವು ಹೊಟ್ಟೆ ಸುದ್ರು ಉಂಡಂಗೆ ನೀನು ಬರ್ಲಿ ಅಂದ್ಬಿಟ್ಟು. ನೀನು ನೋಡಿದ್ರೆ ಈಗ ಬಂದು ಹಿಂಗೆ ಮಾತಾಡ್ತಿದ್ಯಲ್ಲ, ಸರಿಯಾ ನೀನು ಹಿಂಗೆ ಮಾತಾಡೋದು? ಹಾ, ಯಾಕೆ ಬತ್ ಬತ್ ಹಿಂಗೆ ಕಲ್ತ್ಕೊಂಡಿದ್ಯಲ್ಲ ನೀನು? ನಿಮ್ಮ ಊರ್ ಮನೆಗೆ ಹೋಗ್ಬಿಟ್ರು ಒಂಥರ, ಇಲ್ಲಿದ್ರೆ ಒಂಥರ ನೀನು. ಸರಿ ಬಿಡು, ನೀನು ಚೆನ್ನಾಗಿ ಮಾತಾಡ್ತಿದ್ದಿ. ಎಲ್ಲ ನಿಮ್ಮ ಅವ್ವ ಚಾಡಿ ಕಳ್ಸೋದೇನೋ ನಿನ್ಗೆ.
ಏಯ್, ನಾ ಮಗುನ ಸುದ್ದಿಗೆ ಬಂದ್ಬಿಟ್ರು ನಿನ್ನ ಕೊಲೆ ಕೊಲೆ ಮಾಡ್ಬಿಡ್ತೀನಿ ನಿನ್ನ. ಏನು ತಿಳ್ಕೊಂಡಿದ್ದೀನಿ ನೀನು? ನಮ್ಮ ಮಗುನ ಸುದ್ದಿ ಮಾತಾಡೋಕ್ಕೆ ನೀನು ಯಾರು ನೀನು? ನೀನು ಯಾರು? ನಮ್ಮವ್ವ ಬುದ್ಧಿ ಹೇಳಿರೋದಕ್ಕೆ ನೀನು ಇಲ್ಲಿರೋದು, ಇಲ್ಲಾಂದರೆ ನಿನ್ನ ಯಾವತ್ತೋ ಬಿಟ್ಬಿಡೋನು ಗೊತ್ತಾ? ನಮ್ಮ ಅವ್ವನ ಸುದ್ದಿಗೆ ಬಂದು ಗಿಂದಿ ಅಂತೆ ನೀನು. ನೀನು ಮಾತ್ರ ಹುಟ್ಟನಿಲ್ಲ ಅನ್ಸ್ಬಿಡ್ತೀನಿ ಹಂಗೆ. ಏಯ್, ಹುಷಾರಾಗಿರು ನೀನು.
ಅಲ್ಲ, ಹಂಗಾದ್ರೆ ನನಗಿಂತ ನಿಮ್ಮ ಅವನೇ ಹೆಚ್ಚ ನಿಮಗೆ? ನನಗಿಂತಲೂ ನಿಮ್ಮ ಅವನೇ ಹೆಚ್ಚ ಬುಡಿ. ನಿಮ್ಮ ನಮ್ಮ ಬಂದಿದ್ಗೆ ಚೆನ್ನಾಗಿ ಮಾಡಿದ್ರಿ ಕತೆ ನನಗೆ.
ಸರಿ ಬನ್ನಿ, ಬುದ್ಧಿ ಒತ್ತಾಗ ಬಂದಕ್ಕೆ ಸಿಕ್ಕಿಲ್ಲ. ನಾನು ನಾನು ಅಂದಿದ್ದು ನಂದೇ ತಪ್ಪಾಯ್ತು, ಬನ್ನಿ ಊಟ ಮಾಡೋದ.
ಏಯ್, ನಾನು ಊಟ ಮಾಡ್ಗಿಡಕ್ಕಿಲ್ಲ. ನಾನು ಯಾಕೆ ಊಟ ಮಾಡಾನೆ? ನಾನು ನಮ್ಮ ಅವ್ವನ ಮನೇಲೆ ಊಟ ಮಾಡ್ಕೊಂಡು ಬಂದೀವ್ನಿ. ನಾನು ಊಟ ಗೀಟ ಮಾಡೋಕ್ಕಿಲ್ಲ. ನೀನು ತಿಂದರೆ ತಿನ್ನು, ತಿಂದರೆ ಬೀತ್ಕೋ ಅಷ್ಟೇ. ಇಲ್ಲಿ ಯಾರು ಗ್ವಾಗರಿತ ಕೂತ್ಕೊಳ್ಳೋಕೆ ಯಾರೂ ಇಲ್ಲ. ಇದೇನು ನಿಮ್ಮ ಅಪ್ಪನ ಅರಮನೆ ಅಲ್ಲ, ಇದು ನವೀನನ ಮನೆ. ನವೀನ ಹೆಂಗೆ ಹೇಳ್ತಾನೆ ಹಂಗೆ ಕೇಳಬೇಕು, ಹಂಗೆ ನಡಿಬೇಕು. ಹಂಗಿದ್ರೆ ಇರು, ಇಲ್ಲಾಂದ್ರೆ ರೈಟ್ ಹೇಳ್ತಾ ಇರು.
ಅಲ್ಲ, ಅದಕ್ಕಂಗೆ ಹೋಗು ಹೋಗು ಅಂತ ಇದ್ದೀರಿ ನೀವು. ನಾನು ಇಷ್ಟೊತ್ತಿಂದ ಕಾಯ್ಕೊಂಡು ಕೂತ್ಕೊಂಡಿದ್ಕೆ ನೀವು ನೋಡಿದ್ರೆ ಹಿಂಗೆ ಮಾಡ್ತಿದ್ರಲ್ಲ ನೀವು. ನಾನು ವಾಟಸ್ಕೊಂಡು ಕಾಯ್ಕೊಂಡು ಕೂತೀವ್ನಿ.
ನಿನ್ನ ಯಾರು ಕಾಯ್ಕೊಂಡು ಕೂತ್ಕೊಂಡಿದ್ದು? ನಾನು ಏನಾರ ಹೇಳದ್ನ? ನಾನು ಬರ್ತೀನಿ, ಊಟ ಮಾಡ್ತೀನಿ, ಕಾಯ್ಕೊಂಡು ಕೂತ್ಕೊ ಅಂತ ಹೇಳದ್ನ ನಾನು? ಹಾಂ, ನಿನ್ನ ಮನೆ ಬರ ನೀನು ಕಾಯ್ಕೊಂಡು ಕೂತ್ಕೊಂಡೆ ನಾನೇನು ಮಾಡಾನೆ? ನಂದೇನು ತಪ್ಪಿಲ್ಲ. ನೀನು ನನ್ನ ತಪ್ಪು ಅಂದ್ಕೊಂಡ್ರೆ ಅದು ನಿನ್ನ ಗ್ರಾಚಾರ, ನಾನೇನು ಮಾಡೋಕ್ಕಾದದು?
ಅಲ್ಲ, ಫೋನ್ ಮಾಡಿದ್ಕೆ ಬರ್ತೀನಿ ಇರು ಅಂದ್ರಲ್ಲ, ಈಗ ನೋಡಿದ್ರೆ ಹಿಂಗೆ ಅಂತಿದ್ರಲ್ಲ.
ಏಯ್, ನಿದ್ದೆ ಬರ್ತದೆ ಬೋಡು, ನಿನ್ನ ಜೊತೆ ಜಗಳಾಡೋಕೆ ನಾನು ಶಕ್ತಿ ಇಲ್ಲ ಕತೆ. ಜಗಳಾಡೋಕ್ಕೆ ಡೈಲಿ ಕಾಲು ಅಪ್ಪರ ಅಪ್ಪರ ಅಂತ ಕೆರೀತಾಳೆ ಜಗಳಾಡೋಕ್ಕೆ. ಇರೋವ ಹೇಳ್ಕೊಟ್ಟಿರೋದು ಹಿಂಗೇನು ಸಂಜೆ ಗಂಟೆ ಜಗಳಾಡು ಅಂತ. ಬಿಡ, ನಂಗೆ ನಿದ್ದೆ ಬರ್ತದೆ, ನನ್ನ ಮನೆಗೆ ಬೇಕು.
ನವೀನ ಒಂಚೂರು ಊಟ ಮಾಡು ನವೀನ, ನಾನು ಊಟ ಮಾಡ್ಲಕ್ಕ ನವೀನ.
ನೀನು ಉಣ್ದೇ ಹೋದ್ರೆ ನಾಳೆ ಕಾಯ್ತದೆ ಬಿಡು, ತಲೆ ಕೆಡಿಸ್ಕೋಬೇಡ. ಹೋಗು, ನೀನು ಮನೆಗೆ ಹೋಗು ಅಷ್ಟೇಯ. ಓ ಬಂದ್ಬಿಡ್ಲಿ ಇಲ್ಲಿ ಬಂದ್ಬಿಡ್ದ. ಏ ನನ್ನೇ ಎದುರಿಸ್ಕೊಳಕ್ಕೆ ನೋಡ್ತಾಳೆ, ಹೋಗ್ಲಿ ಪಾಪ ಅಂತ ನಾನಂದರೆ ಇವಳು ಯಾರು ಊಟ ಮಾಡಬೇಡ ಅಂತ ಇದ್ದವರು, ನಾನು ಕಾಯ್ಕೊಂಡು ಕೂತಿದ್ದಳ ಅಂತ ಇವಳು, ಅದಕ್ಕೆ ನಾನು ಊಟ ಮಾಡಬೇಕಂತೆ. ನನಗೇನು ಊಟಕ್ಕೆ ಕರೆದರಿದ್ರುವ ಭಾರಿ ಆಡ್ತಾಳೆ. ಆರಾಮಾಗಿ ಮಲ್ಕೊಬಿಡ್ಬೇಕು ನಾನು.
ನವೀನ ನವೀನ, ಅಲ್ಲ ಯಾಕೆ ಕಲ್ತ್ಕೊಂಡಿದ್ದಾನು? ನವೀನ ನವೀನ, ಯಾಕಂಗ್ ಮಾಡ್ತಾ ಇದೀ ನೀನು? ಬತ್ತ ಬತ್ತ ಯಾಕಂಗ್ ಕಲ್ತ್ಕೊತಾ ಇದೀ ನೀನು? ಕುಡ್ಕೊಂಡ್ ಕುಡ್ಕೊಂಡ್ ಬರೋದು. ನವೀನ ನವೀನ, ಆ ಅಲೆ ಗೊರಕೆ ಹೊಡಿತಾ ಕೂತವನಲ್ಲ. ಎಷ್ಟು ಹತ್ರ ಅಷ್ಟೇ, ಎಷ್ಟು ಕರೆದ್ರು ಅಷ್ಟೇ. ನಮ್ಗೆ ಬಂದಿದ್ದಕ್ಕೆ ಸರಿಯಾಗಾಯ್ತು ನನಗೆ. ನಮ್ಮವ್ವ ನೋಡ್ತಾ ಮದ್ವೆ ಆಗಿದ್ರೆ ಎಷ್ಟು ಚೆನ್ನಾಗಿರೋನು ನಾನು, ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು. ಈ ಮಾತ್ಗೆ ಮರಳಾಗಿ ಬಂದ್ಬಿಟ್ಟು ಹೆಂಗ ಅನ್ಬರ್ತಾ ಕೂತೀವ್ನಿ. ಜಂಗುಲ್ ನನ್ನ ಮಗನ ಮದುವೆ ಆಗ್ಬಿಟ್ಟು ಕಷ್ಟ ಬೀಳ್ತಾ ಕೂತೀವ್ನಿ. ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ.
ಏನಾರ ಇರಲಿ, ನನಗೆ ಕೇಳ್ಬಿಡ್ತೀನಿ. ಇಷ್ಟಾದ್ರೆ ಇರಲಿಲ್ಲ ಅಂತ ಇದ್ಲು ಹೋಗ್ಲಿ ಅಷ್ಟೇ. ನನ್ನ ಹಣೆ ಬರ ಹೆಂಗೋ ಆಯಿತು. ದಿನ ದಿನ ಜೊತೆ ಆಡೋಕ್ಕಾಯ್ಕಿಲ್ಲ. ನಿನಗೆ ಇಷ್ಟ ಆಯ್ತದೋ ಇಲ್ವೋ ಅಂತ ಕೇಳ್ಬಿಡ್ತೀನಿ. ಇಷ್ಟೊತ್ತರ ಕುಡ್ಕೊಂಡು ಹಾರಾಡ್ಕೊಂಡು ಸಾಲ ಮಾಡ್ಕೊಂಡು ಕೂತವನೆ, ಹೆಂಗೆ ತೀರ್ಸ್ಬೇಕು ಸಾಲವ? ಇದಕ್ಕೆ ಬಾಡಿಗೆನು ಕಟ್ತಾ ಇಲ್ಲ, ಏನೂ ಇಲ್ಲ. ಯಾವ ಊಟನೂ ಬೇಡ, ಏನು ಬೇಡ, ಹೋಗಿ ಮನೆ ಕತ್ತೀನಿ. ಹೊಟ್ಟಸ್ತಿ ಸಂಕಟ ಆಯ್ತದೆ. ಊಟ ಮಾಡದ ಬಾ ಅಂದ್ರೆ ಬರ್ನಿಲ್ವಲ್ಲ, ಏನಾದೇ ಮಾಡ್ಕೊಳ್ಳಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಹಂಗೆ ಹೇಳಿ ಬಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.